ನಮಸ್ತೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. Gruhalakshmi ಯ ಫಲಾನುಭವಿಗಳಿಗೆ ಒಂದು ಗುಡ್ news ಇದೆ ಅಂತ ಹೇಳ್ಬೋದು. ಸರ್ಕಾರ ಈ ಒಂದು Gruhalakshmi ಯ ಫಲಾನುಭವಿಗಳಿಗೆ ಒಂದು ಗುಡ್ news ಅನ್ನ ನೀಡಿದೆ. ಏನಂತ ಹೇಳಿದ್ರೆ, ಹದಿನೆಂಟನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದೆ. ಏನು ಒಂದು ಸರ್ಕಾರ ನಮಗೆ ತಿಳಿಸಿತ್ತು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ನಾವು ಏಪ್ರಿಲ್ ತಿಂಗಳಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ಹಣವನ್ನು ಹಾಕ್ತೇವೆ ಅಂತ ಹೇಳಿ. ಆದರೆ ಇವಾಗ ಅದೇ ಸರ್ಕಾರ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ, ನಾವು ಮಾರ್ಚ್ ತಿಂಗಳಲ್ಲೇ ಹದಿನೆಂಟನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತೇಳಿ. ಹಾಗೆ ಕೂಡ ಅವರು ಮಾರ್ಚ್ ತಿಂಗಳು ಭಾನುವಾರ ಯುಗಾದಿ ಹಬ್ಬ ದಿನದಂದು ಹದಿನೆಂಟನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಏನು ಯುಗಾದಿ ಹಬ್ಬ ಇತ್ತಲ್ಲ ಭಾನುವಾರದಂದು ಹದಿನೆಂಟನೇ ಕಂತಿನ ಹಣವನ್ನು ಕೆಲವ್ರ ಅಕೌಂಟ್ಗೆ ಹಾಕಿದ್ದಾರೆ, ಇನ್ನು ಕೆಲವ್ರ ಅಕೌಂಟ್ಗೆ ಬಂದಿಲ್ಲ, ವೆಯ್ಟ್ ಮಾಡಬೇಕಾಗತ್ತೆ. ಆದರೂ ನೆಕ್ಸ್ಟ್ ಡೇ ರಂಜಾನ್ ಹಬ್ಬ ಕೂಡ, ಆ ಹಬ್ಬ ಕೂಡ ಆ ಒಂದು ಹಣ ಯೂಸ್ ಆಗುತ್ತೆ. ಅವ್ರೇನು ಅಂದ್ಕೊಂಡ್ರೋ ಗೊತ್ತಿಲ್ಲ, ನಾವು ಹೇಗಿದ್ರೂ ಹಣವನ್ನು ಕೊಡ್ತೀವಿ, ಕೊಡೋದೇ ಕೊಡ್ತಿದ್ದೀವಿ ಅಂದಾಗ ಹಬ್ಬಕ್ಕೆ ಕೂಡ ಯೂಸ್ ಆಗಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಒಂದು ಹಣವನ್ನು ಅವರು ಒನ್ ವೀಕ್ ಮುಂಚೆ ಏನಾದರೂ ಕೊಟ್ಟಿದ್ರೆ ಖಂಡಿತವಾಗಿಯೂ ನಮ್ಮ ಒಂದು ಜನಗಳು ಅದನ್ನು ಹಬ್ಬಕ್ಕೆ ಯೂಸ್ ಮಾಡ್ತಾ ಇದ್ರು. ಇವರೇನು ಒಂದು ಹಣವನ್ನು ಬಿಡುಗಡೆ ಮಾಡಿದ್ರೂ ಕೂಡ ಕೆಲವರ ಒಂದು ಅಕೌಂಟ್ಗೆ ಸೇರೋದಕ್ಕೆ ಒಂದು ಅಟ್ಲೀಸ್ಟ್ ಒಂದು ವೀಕ್ ಅಥವಾ ಟೆನ್ ಡೇಸ್ ಆದರೂ ಬೇಕು. ಕೆಲವರೆಲ್ಲ ಕಮೆಂಟ್ ಹಾಕ್ತಾ ಇರ್ತಾರೆ, ನನ್ನ ಅಕೌಂಟ್ಗೆ ಇನ್ನೂ ಹಣ ಬಂದಿಲ್ಲ, ಹದಿನೇಳನೇ ಕಂತಿನ ಬಂದಿಲ್ಲ, ಹದಿನೆಂಟನೇ ಕಂತಿನ ಬಂದಿಲ್ಲ ಅಂತೇಳಿ. ಎಲ್ಲರೂ ಅಕೌಂಟ್ಗೆ ಹಣ ಬಂದೇ ಬರುತ್ತೆ, ನೀವು ವೆಯ್ಟ್ ಮಾಡಬೇಕಾಗತ್ತೆ. ಏನಕ್ಕಂದರೆ ಇವರು ಹಣ ಬಿಡುಗಡೆ ಮಾಡಿದರೂ ಕೂಡ ಕೆಲವ್ರ ಅಕೌಂಟ್ಗೆ ಫಸ್ಟ್ ವೀಕು, ನೆಕ್ಸ್ಟ್ ವೀಕು, ಕೆಲವ್ರಿಗೆ ಥರ್ಡ್ ವೀಕ್ ತನಕ ಕೂಡ ಲೇಟಾಗಿ ಬಂದಿದೆ. ಸೊ ಹಾಗಾಗಿ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಇದು ಒಂದು ಗುಡ್ news ನಮ್ಮ ಒಂದು ಸರ್ಕಾರ ನೀಡಿರ್ತಕ್ಕಂತಹದ್ದು, ಹದಿನೆಂಟನೇ ಕಂತಿನ ಹಣವನ್ನು ಯುಗಾದಿ ಹಬ್ಬದ ದಿನ ಹಾಕಿರೋವಂಥದ್ದು. ಇದ್ರ ನೆಕ್ಸ್ಟ್ ನಾವು ಈ ಒಂದು ಏಪ್ರಿಲ್ ತಿಂಗಳು ಹೊಸ ಫೈನಾನ್ಷಿಯಲ್ ಇಯರ್ ಏನು ಸ್ಟಾರ್ಟ್ ಆಯಿತು, ಈ ಒಂದು ತಿಂಗಳಲ್ಲಿ ನಮಗೆ ಒಂದು ಗುಡ್ news ಕೂಡ ಇದೆ, ಹಾಗೆ ಬ್ಯಾಡ್ news ಕೂಡ ಇದೆ. ಏನಂತ ಹೇಳಿದರೆ ಕೆಲವೊಂದಿಷ್ಟು ರೇಟ್ಗಳು ಜಾಸ್ತಿ ಆಗುವಂಥದ್ದು, ಅಂದರೆ ಕೆಲವೊಂದಿಷ್ಟು ವಸ್ತುಗಳ ಬೆಲೆ ಜಾಸ್ತಿ ಆಗೋ ಆಗುವಂಥದ್ದು, ಹಾಗೆ ರೇಟ್ಗಳು ಜಾಸ್ತಿ ಆಗುವಂಥದ್ದು, ಕೆಲವೊಂದಿಷ್ಟು ವಸ್ತುಗಳ ರೇಟ್ ಕಮ್ಮಿ ಆಗುವಂಥದ್ದು ಇದನ್ನ ನೋಡ್ಬೋದು ಇಲ್ಲಿ. ಏನಂತ ಹೇಳಿದರೆ ನಮ್ಮ ಒಂದು ಸರ್ಕಾರ ಈ ಒಂದು ಗುಡ್ ನ್ಯೂಸನ್ನು ಕೊಡೋದ್ರ ಜೊತೆಗೆ ಇಲ್ಲಿ ಬ್ಯಾಡ್ ನ್ಯೂಸನ್ನು ಕೊಟ್ಟಿದೆ. ಏನಂತ ಹೇಳಿದರೆ ನಂದಿನಿ ಹಾಲಿನ ದರ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಇಲ್ಲಿ ನೋಡಿ, ಒಂದು ಕಡೆ ಸರ್ಕಾರ ನಮಗೆ ಇಲ್ಲಿ ದುಡ್ಡು ಕೊಟ್ಬಿಟ್ಟು ಹೆಲ್ಪ್ ಮಾಡ್ತಿರೋ ಥರ ಕಾಣ್ತಿದೆ, ಇನ್ನೊಂದು ಕಡೆಗೆ ಇಲ್ಲಿ ರೇಟನ್ನು ಜಾಸ್ತಿ ಮಾಡಿ ನಮಗೆ ಇನ್ನೂ ಕಷ್ಟಕ್ಕೆ ಸಿಕ್ಕಾಕ್ಸ್ತಿದೆ ಅಂತ ಹೇಳೋದು ಇಲ್ಲಿ ಜನರ ಒಂದು ಅಭಿಪ್ರಾಯ ಆಗಿರುತ್ತೆ. ಅದೇ ರೀತಿ ಒಂದು ಕರೆಂಟಿನ ಬಿಲ್ ಕೂಡ, ಅಂದರೆ ಒಂದು ಯೂನಿಟ್ಗೆ ತರ್ಟಿ ಸಿಕ್ಸ್ ಪೈಸೆ ಏನೋ ಹೆಚ್ಚು ಮಾಡಿದ್ದಾರೆ ಅಲ್ವಾ. ಸೊ ಇದು ಕೂಡ ಒಂದು ಬ್ಯಾಡ್ news ಅಂತ ಹೇಳ್ಬೋದು. ಇದಾಗೆ ಏನು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದಾರೆ ಆ ಒಂದು ಜನಗಳಿಗೆ ಇಷ್ಟು ದಿನ ಕಸವನ್ನ ಫ್ರೀಯಾಗಿ ತಗೊಂಡು ಹೋಗ್ತಾ ಇದ್ರು, ಅವ್ರಿಗೆ ತಿಳಿದಷ್ಟು ತಿಂಗಳಿಗೆ ಇಷ್ಟು ಅಂತ ಅವರೇ ಕೊಡ್ತಾ ಇದ್ರು. ಈಗ ಅಷ್ಟಲ್ಲ, ಏನು ಕಸವನ್ನ ತೆಗೆದುಕೊಂಡು ಹೋಗ್ತಾರೆ ಅವರು ಈ ಒಂದು ಮನೆ ಮೆಸರ್ಮೆಂಟ್, ಈಗ ತರ್ಟಿ ಫಿಫ್ಟಿ ಇದ್ರೆ ಒಂದು ರೇಟ್, ತರ್ಟಿ ಫಾರ್ಟಿ ಇದ್ರೆ ಒಂದು ರೇಟ್, ಹೀಗೆ ವಿಂಗಡಣೆಯನ್ನ ಮಾಡಿಬಿಟ್ಟು ಅವರು ಕಸಕ್ಕೂ ಕೂಡ ಒಂದು ಹಣವನ್ನು ತೆಗೆದುಕೊಳ್ತಿದ್ದಾರೆ. ಇದು ಒಂದು ಏಪ್ರಿಲ್ ತಿಂಗಳಲ್ಲಿ ಸ್ಟಾರ್ಟ್ ಆಗ್ತಿರುವಂಥದ್ದು. ಹಾಗೆ ಟೋಲ್ ಪಾಸ್ ಮಾಡಿಕೊಂಡು ಗಾಡಿನ ತೊಗೊಂಡೋಗೋರಿಗಂತೂ ಒಂದು ಬ್ಯಾಡ್ news ಅಂತ ಹೇಳ್ಬೋದು. ಟೋಲ್ ರೇಟ್ ಕೂಡ ತುಂಬಾ ಜಾಸ್ತಿ ಆಗ್ತಾ ಇದೆ. ಹಾಗೆ ಒಂದು ಎ ಟಿ ಎಮ್ ಅಲ್ಲಿ ಎಲ್ಲರೂ ಏನು ಟ್ರಾನ್ಸಾಕ್ಷನ್ನ ಮಾಡ್ತಾರೆ ಅವ್ರಿಗೆ ಕೂಡ ಒಂದು ಎರಡು ರೂಪಾಯಿ ಅಷ್ಟು ಟ್ರಾನ್ಸಾಕ್ಷನ್ಗೆ ಟೂ ರುಪೀಸ್ ಅಷ್ಟು ಹೆಚ್ಚಳವನ್ನು ಇಲ್ಲಿ ಸರ್ಕಾರ ಮಾಡಿದೆ. ಹಾಗೆ ಎಷ್ಟೊಂದು ಬೆಲೆಗಳು ಏರಿಕೆನೂ ಆಗ್ತಾ ಇದೆ, ಕೆಲವು ಕಮ್ಮಿ ಕೂಡ ಆಗ್ತಾ ಇದೆ. ಇಲ್ಲಿ ನಾವು ತಿಳ್ಕೋಬೇಕು, ಇಲ್ಲಿ ಒಂದ್ ಕಡೆ ಸರ್ಕಾರ ನಮಗೆ ಉಚಿತವಾಗಿ ಕೆಲವೊಂದಿಷ್ಟನ್ನ ಕೊಟ್ಬಿಟ್ಟು ಇನ್ನೊಂದಿಷ್ಟನ್ನ ಜಾಸ್ತಿ ಮಾಡ್ತಿದೆ. ಇದರಿಂದ ಎಲ್ಲೋ ನಾವು ಸಂಕಷ್ಟಕ್ಕೆ ಸಿಕ್ಕಾಕೊಂತಿದ್ದೀವಿ. ಇಲ್ಲಿ ಸರ್ಕಾರ ಕೂಡ ಯೋಚನೆ ಮಾಡಬೇಕಾಗತ್ತೆ, ನೆಕ್ಸ್ಟ್ ಅವರಿಗೆ ಸರ್ಕಾರವನ್ನ ನಡೆಸೋದಕ್ಕೆ ಅವ್ರ ಹತ್ರನೇ ಹಣ ಇಲ್ದಂಗೆ ಆಗುವಂತಹ ಪರಿಸ್ಥಿತಿ ಕೂಡ ಬರ್ಬೋದು. ಹಾಗಾಗಿ ಸರ್ಕಾರ ಕೂಡ ಇಲ್ಲಿ ಯೋಚನೆಯನ್ನ ಮಾಡಬೇಕಾಗತ್ತೆ. ಇವಾಗ ಏನು ಖುಷಿಯಿಂದ ಎಲ್ಲರೂ ಎರಡ್ ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬಂತು ಅಂತ ಖುಷಿಯಿಂದ ತಗೊಂತಿದ್ದಾರೆ. ನೆಕ್ಸ್ಟ್ ಒಂದಿನ ಅವರು ಬೇಡಪ್ಪ, ನೀವು ನಮ್ಮ ಅಕೌಂಟಿಗೆ ಹಣವನ್ನೇ ಹಾಕಬೇಡಿ, ಖಂಡಿತವಾಗ್ಲೂ ಹಣ ಹಾಕಬೇಡಿ, ನೀವು ನಮ್ಗೆ ಯಾವ ರೇಟ್ನ ಕೂಡ ಜಾಸ್ತಿ ಮಾಡಬೇಡಿ, ನಮ್ಮನ್ನ ಬದುಕೆ ಬದುಕೋಕ್ ಬಿಡಿ, ತರಕಾರಿ ರೇಟು ರೇಷನ್ ರೇಟು ಎಲ್ಲ ಕೂಡ ಈಗಾಗಲೇ ಜಾಸ್ತಿ ಮಾಡಿದ್ದೀರಾ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಒಂದು ಕಡೆ ನಮಗೆ ಗುಡ್ ನ್ಯೂಸನ್ನು ಖಂಡಿತವಾಗಿಯೂ ಕೊಟ್ಟಿದೆ. ಹಣ ಅನ್ನೋದು ಎಲ್ರಿಗೂ ತುಂಬ ಅವಶ್ಯಕತೆ ಮತ್ತು ಅನಿವಾರ್ಯ ಕೂಡ. ಹಣ ಇಲ್ಲ ಅಂತಂದರೆ ನಮಗೇನು ಕೂಡ ಸಿಗೋದಿಲ್ಲ. ಈ ಒಂದು ಎರಡು ಸಾವಿರ ರೂಪಾಯಿಗೆ ತುಂಬ ಒಂದು ಅಮೂಲ್ಯವಾದ ಒಂದು ಬೆಲೆ ಇದೆ. ಏನಕ್ಕಂದರೆ ನಾವ್ಯಾವ್ದಾದ್ರೂ ಒಂದು ಅಂಗಡಿಗೆ ಹೋಗಿ ಒಂದು ಕೆ ಜಿ ಅಕ್ಕಿ ಕೇಳ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ದುಡ್ಡು ಕೊಡಲೇಬೇಕು. ನಾವಿವತ್ತು ಅಕ್ಕಿನ ತಗೊಂಡು ನಾಳೆ ಕೊಡ್ತೀನಪ್ಪ ಅಂತ ಹೇಳಿದರೆ ಅವ್ರು ಒಪ್ಕೊಂತಾರೆ, ಏ ಮುಂದೆ ಹೋಗಪ್ಪ ಅಂತ ಹೇಳ್ತಾರೆ. ಸೊ ದುಡ್ಡಿದ್ರೆ ಮಾತ್ರ ಇಲ್ಲಿ ಕೆಲಸ ಆಗುವಂಥದ್ದು. ಹಾಗಾಗಿ ಹಣ ಅನ್ನೋದು ತುಂಬ ಅವಶ್ಯಕತೆ, ಅನಿವಾರ್ಯ. ಆದರೆ ಇಲ್ಲಿ ಸರ್ಕಾರ ಏನು ಮಾಡ್ತಿದೆ ಅಂದರೆ ಇವತ್ತು ಫ್ರೀ ಕೊಟ್ಟು ಕಲಿಸಿ ನಾಳೆ ಅವರು ದುಡಿದಿರೋ ಥರ ಆಗ್ತಾರೆ. ಆವಾಗ ನಾವು ಕೊಡಲ್ಲ ಅಂತ ಹೇಳಿದರೆ ಸರ್ಕಾರ, ಆವಾಗ ಜನರಿಗೆ ತುಂಬ ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಹಾಗೆ ಬೆಲೆಗಳು ಏರಿಕೆ ಆದಾಗ ಅದು ಕೂಡ ಸಾಧ್ಯತೆ ಇದೆ. ಹಾಗೆ ಸರ್ಕಾರವನ್ನು ನಡೆಸೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ಕೂಡ ಅವರಿಗೆ ಸರ್ಕಾರಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸರ್ಕಾರ ಇದೆಲ್ಲದನ್ನ ನೋಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗೆ ಇದು ಕೂಡ ಜನರ ಒಂದು ಅಭಿಪ್ರಾಯ ಕೂಡ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. Thank you, thank you all.